ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಒಂದಷ್ಟು ಕಡೆಯಲ್ಲಿ ನೀರಿಲ್ಲದೆ ಜನರು ಒದ್ದಾಡ್ತಾ ಇದ್ದಾರೆ. ದಾಸರಹಳ್ಳಿ ಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹಿನ್ನೆಲೆಯಲ್ಲಿ ಶ್ರೀನಿವಾಸ ಮಂಜುನಾಥ ಫೌಂಡೇಶನ್ ವತಿಯಿಂದ ನೀರು ವಿತರಣೆ ಕೂಡ ಮಾಡಲಾಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ದಾಸರಹಳ್ಳಿಯ ಮಂಜುನಾಥ ನಗರದಲ್ಲಿ ಉಚಿತವಾಗಿ ನೀರು ವಿತರಣೆ ಮಾಡ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷ ವಾಜಿದ್ ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಶ್ರೀನಿವಾಸ ಮಂಜುನಾಥ ಫೌಂಡೇಶನ್ ಅಧ್ಯಕ್ಷ ಡಾಕ್ಟರ್ ಎಸ್ ಮಂಜುನಾಥ್, ಮಾಜಿ ಪಾಲಿಕೆಯ ಮಾಜಿ ಸದಸ್ಯ ಕೆ ನಾಗಭೂಷಣ್ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಸದ್ಯ ಗಮನಿಸ್ತಾ ಹೋಗುವುದಾದರೆ ದಾಸರಹಳ್ಳಿ ಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹಿನ್ನೆಲೆಯಲ್ಲಿ ಶ್ರೀನಿವಾಸ ಮಂಜುನಾಥ ಫೌಂಡೇಶನ್ ವತಿಯಿಂದ ನೀರನ್ನು ನೀಡಲಾಗ್ತಾ ಇದೆ ಜನರಿಗೆ ಎನ್ನುವಂಥದ್ದು ಗೊತ್ತಾಗಿದೆ. ದಾಸರಹಳ್ಳಿ ಮಂಜುನಾಥ್ ನಗರದಲ್ಲಿ ಉಚಿತವಾಗಿ ನೀರು ವಿತರಣೆ ಮಾಡ್ತಾ ಇದ್ದಾರೆ ಶ್ರೀನಿವಾಸ ಮಂಜುನಾಥ ಫೌಂಡೇಶನ್ ಅಧ್ಯಕ್ಷ ಡಾಕ್ಟರ್ ಎಸ್ ಮಂಜುನಾಥ್, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷ ವಾಜಿದ್ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಪಾಲಿಕೆಯ ಮಾಜಿ ಸದಸ್ಯ ಕೆ ನಾಗಭೂಷಣ್ ಕೂಡ ಭಾಗಿಯಾದರು.
ಇವತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆಯ ಭಾಗದಲ್ಲಿ ಮಂಜುನಾಥ್ ನಗರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂಥ ಮಂಜುನಾಥ್, ABB Manjunath ಅವರು ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಮಾಜಿ ಪಾಲಿಕೆ ಸದಸ್ಯರು ಆತ್ಮೀಯರಾದಂಥ ನಾಗಭೂಷಣ್ ಅವರ ನೇತೃತ್ವದಲ್ಲಿ ಇಲ್ಲಿ ಒಂದು ಉತ್ತಮವಾದ ಒಂದು ಕೆಲಸವನ್ನು ಇವತ್ತು ಆಯೋಜಿಸಲಾಗಿದೆ. ಇವತ್ತು ದಿನನಿತ್ಯ ಮನುಷ್ಯನಿಗೆ ಬೇಕಾಗಿರೋದು ನೀರು. ಏನು ಇರ್ತಕ್ಕಂಥ ಶಾಸಕರು ಈ ಭಾಗದಲ್ಲಿ ಇವತ್ತು ನೀರಿಗೆ ಜನ ಪರದಾಡ್ತಾ ಇದ್ದಾರೆ. ಯಾವುದೇ ರೀತಿ ಸವಲತ್ತು ಕೊಡದೆ ಜನರಿಗೆ ಎಲ್ಲೂ ಸಿಕ್ಕದೆ ಹೋರಾಡ್ತಾ ಇರ್ತಕ್ಕಂಥ ಶಾಸಕ. ಆ ಹಿನ್ನೆಲೆಯಲ್ಲಿ 20,000 ಲೀಟರ್ ಟ್ಯಾಂಕ್ಗಳು ಒಂದು ಇಕ್ಕಿಬಿಟ್ಟು ಅಲ್ಲಿಂದ ಅವರಿಗೆ 24/7 ಅಂದರೆ ಬೆಳಿಗ್ಗೆ 4 ಗಂಟೆ ಸಂಜೆ 4 ಗಂಟೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಭಾಳ ಉತ್ತಮವಾದ ಕೆಲಸ. ದೇವರವರಿಗೆ ಒಳ್ಳೇದು ಮಾಡಲಿ, ಈ ಭಾಗದಲ್ಲಿ ಜನರಿಗೆ ಒಳ್ಳೇದಾಗಲಿ. ಮತ್ತು ಅವ್ರು ಹೇಳ್ತಿದ್ರು ಸುಮಾರು 28,000 ಲೀಟ್ರ್ ದಿನಕ್ಕೆ ನಾನು ನೀರು ಈ ಬಡಾವಣೆ ಬಿಟ್ಟು ಸುತ್ತಮುತ್ತ ಬಡಾವಣೆ ಈ ವಾರ್ಡಲ್ಲಿ ಜನರಿಗೆ ಅನುಕೂಲ ಆಗಂಗೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ.
ಇವತ್ತು ನೋಡಿರ್ಬೋದು ನೀವು, ಆಲ್ರೆಡಿ ಫೆಬ್ರವರಿ 1ನೇ ತಾರೀಕಿಂದನೇ ನೀರಿನ ಎಲ್ಲ ಏನು ಬವಣೆ ಇವತ್ತು ಕಾಣ್ತಾ ಇದೆ. ಸೊ ಅದರಿಂದ ಇವತ್ತಿನ ದಿವಸ ಏನು ನೀರಿಲ್ಲ ಇಲ್ಲಿ, ಆ ನೀರಿನ ಉಚಿತ ನೀರನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ಮಂಜುನಾಥ್ ಅವರು ಮಾಡಿದ್ದಾರೆ. ಅವರಿಗೆ ಭಗವಂತ, ಅವರ ಕುಟುಂಬಕ್ಕೆ ಭಗವಂತ ಆ ಒಂದು ಆಯುಷ್ಯ ಅಂತಸ್ತು ಇರ್ಬೋದು, ಅಧಿಕಾರ ಇರ್ಬೋದು, ಪ್ರತಿಯೊಂದನ್ನು ಕೂಡ ಕೊಡಲಿ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಇವತ್ತು ನೋಡಿ, ಇವತ್ತು ಅಲ್ಲಿ ನಾನು ಈಗ ತಾನೇ ನಾವು ಮತ್ತೆ ನಮ್ಮ ಸ್ನೇಹಿತರು ಮತ್ತೆ ನಮ್ಮ ಉತ್ತರ ಇದ್ರದ್ದು ವಿಧಾನಸಭೆಯ ನಮ್ಮ ಅಧ್ಯಕ್ಷರು ಕೂಡ ಇದ್ದಾರೆ, ವಾಜಿ ಸಾರು ಇದ್ದಾರೆ, ಅವರು ಕೂಡ ಅದ್ರ ಜೊತೆಯಲ್ಲಿ ಮಂಜುನಾಥ್ ಇದ್ದಾರೆ, ಸಚಿನ್ ಇದ್ದಾರೆ, ರಾಮಾಂಜಿ ಅವರು ಇದ್ದಾರೆ, ಗೌಡ್ರು ಇದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿ ಅವರಿಗೆ ಶುಭವನ್ನು ಕೋರುವಂಥ ಕೆಲಸ ಇರ್ಬೋದು. ಮತ್ತೆ ಆ ಟ್ಯಾಂಕರನ್ನ ಉದ್ಘಾಟನೆಯನ್ನು ಕೂಡ ಮಾಡಿದ್ದೀವಿ ಇವತ್ತು.
ಕ್ಷೇತ್ರದ ಬಾಗಲಗುಂಟೆ ವಾರ್ಡ್ ಮಂಜುನಾಥ್ ನಗರದಲ್ಲಿ ಇವತ್ತು ABB Manjanna, doctor ABB ಮಂಜಣ್ಣನವರು ಶ್ರೀನಿವಾಸ ಮಂಜುನಾಥ ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು ಟ್ರಸ್ಟ್ ವತಿಯಿಂದ ಈ ಭಾಗದ ಮಂಜುನಾಥ್ ನಗರದಲ್ಲಿ ಎಲ್ಲ ದಿನಗೂಲಿ ನೌಕರರು ಇದ್ದಾರೆ. ಅವ್ರಿಗೆ ನೀರಿನ ಬವಣೆ ಜಾಸ್ತಿ ಆಗಿರೋದ್ರಿಂದ ಅವರ ಒಂದು ಟ್ರಸ್ಟ್ ವತಿಯಿಂದ ಇವತ್ತು ಉಚಿತ ನೀರು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಸುತ್ತಲ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ತೀವ್ರವಾದ ನೀರಿನ ಅಭಾವನ ಅರಿತು ಆ ನಿಟ್ಟಿನಲ್ಲಿ ನಾನು ಜನಗಳ ಸೇವೆ ಮಾಡಬೇಕು ಅಂತೇಳಿ ಈ ಭಾಗದಲ್ಲಿ ಇಲ್ಲೊಂದು ನೀರಿನ ಒಂದು ಉಗ್ರಾಣ ತೆರೆದು ಇಲ್ಲಿಂದ ಒಂದು ದಿನ ಪ್ರತಿದಿನ ಒಂದು 20,000 ಲೀಟರ್ ನೀರನ್ನ ಈ ಭಾಗದ ಜನತೆಗೆ ಕೊಡಬೇಕು, ಅವರ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅವ್ರ ಜೊತೆ ಸ್ಪಂದಿಸಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡಿದ್ದೀವಿ. ಎಂದಿನಂತೆ ಮುಂದಿನ ದಿನಗಳಲ್ಲಿ ಇನ್ನೂ ಇದನ್ನ ನೀರಿನ ಭಾವನೆ ಇರತಕ್ಕಂಥ ಸುತ್ತಮುತ್ತ ಗ್ರಾಮಗಳಾದಂಥ ಒಂದು ಕಾಟರಾಯ ನಗರ, ಮಹಾಲಕ್ಷ್ಮಿ ನಗರ, ಭೈರವೇಶ್ವರ ನಗರ, ವಿನಾಯಕ್ ನಗರ, ಇನ್ನೂ ಹತ್ತು ಹಲವಾರು ನಗರಗಳಿಗೆ ಈ ಒಂದು ನೀರಿನ ಒಂದು ಸೇವೆನ ವಿಸ್ತರಣೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಆ ಭಾಗದ ಜನಗಳು ಏನು ಸ್ಪಂದಿಸ್ತಾರೆ, ಯಾವ ರೀತಿ ನಮಗೆ ಸಹಕಾರ ಕೊಡ್ತಾರೆ ಅಂದ್ರೆ, ಸಹಕಾರ ಅಂತಂದ್ರೆ ಇವತ್ತು ನೀರು ತಗೊಂಡೋಗಿ ಕೊಡೋದು ಅಷ್ಟು ಸುಲಭ ಅಂತಲ್ಲ. ಒಂದು 4,000 ಲೀಟ್ರ್ can ನಾವು ಅಲ್ಲಿ ಇಟ್ಟು ಅಂದ್ರೆ ಅದನ್ನ ನಿಭಾಯಿಸೋದು ದೊಡ್ಡ ಕಷ್ಟ. ಈಗ ಬರದ ಈ ಸಂದರ್ಭದಲ್ಲಿ ಜನಗಳನ್ನ ಒಂದು ಹಾಹಾಕಾರನ ತಡಿಬೇಕಂದ್ರೆ ಆ ಭಾಗದಲ್ಲಿ ಅದರ ಜವಾಬ್ದಾರಿ ಹೊತ್ಕೊಂಡು ಮುಂದೆ ಬಂದು ನಾವು ಈ ಒಂದು ಜವಾಬ್ದಾರಿ ಯಶಸ್ವಿಯಾಗಿ ನಿರ್ವಹಿಸ್ತೀವಿ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.